ನಮ್ಮ ಮುಂದಿನ video I M microbes, intelligent microbes ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ. ಅದನ್ನ ನಾವು ತರಿಸ್ಕೊಂಡು ಟೆಸ್ಟ್ ಮಾಡ್ತಾಯಿದ್ದೀವಿ. ಅದ್ರ ರಿಸಲ್ಟ್ ಖಂಡಿತ ಶೇರ್ ಮಾಡ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ತಪ್ಪದೆ ನೀವು ಈ ವಿಡಿಯೋ ಎಂಡಿಂಗಲ್ಲಿ ನೋಡಿದ್ದೀವಿ. ಮತ್ತು ಅಪ್ಕಮಿಂಗ್ ನೆಕ್ಸ್ಟ್ ವೀಡಿಯೋ ಮಾಡ್ತಾಯಿದ್ದೀವಿ. ಭಾಳಷ್ಟು ಜನಕ್ಕೆ ಭಾಳ organicfarming chemical free ಮಾಡೋರಿಗೆ ತುಂಬ ಅಡ್ವಾಂಟೇಜ್ ಇದೆ, ಮಿಸ್ ಮಾಡ್ಕೋಬೇಡಿ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹಸಿರೆಲೆ ಗೊಬ್ಬರ ಹೇಳ್ತಾ ಇದ್ದೀವಿ. ಹಸಿರೆಲೆ ಗೊಬ್ಬರದಲ್ಲಿ ಎಲ್ಲರೂ ಬೆಳೀತಾರೆ, ಎಲ್ಲರೂ ಮಲ್ಚ್ ಮಾಡ್ತಾರೆ. ಇದರಲ್ಲಿ ಏನು ಸ್ಪೆಷಲ್ ಅಂತ ಭಾಳಷ್ಟು ಜನಕ್ಕೆ ಅನ್ಸಿರಲ್ಲ. ಬಟ್ ನಾವಿಲ್ಲಿ ಹಸಿರೆಲೆ ಗೊಬ್ಬರ ಹಾಕ್ಬೇಕಾದ್ರೆ ಎರಡು ರೀತಿ ಬರುತ್ತೆ. ಒಂದು ಖಾಲಿ ಜಾಗದಲ್ಲಿ, ಅಂದರೆ ಫೀಲ್ಡ್ ಕ್ರಾಪಾಗಿ ಬೆಳೆಸೋದು ಒಂದು. ಇನ್ನೊಂದು ಅಂತರ ಬೆಳೆ, ಅಂದರೆ ಯಾವುದಾದ್ರೂ ನಾವು ಒಂದು ಮೇನ್ ಕ್ರಾಪಲ್ಲಿ ಇಟ್ಟಾಗ ಸೆಂಟ್ರಲ್ಲಿ ಹಸಿರೆಲೆ ಗೊಬ್ಬರ ಮಾಡೋದನ್ನ ಇಂಟರ್ ಕ್ರಾಪ್ ಅಂತೀವಿ. ಸೊ ಇಲ್ಲಿ ನಾವು ಕ ಸರಿಯಾದ ಆಯ್ಕೆ ಮಾಡ್ಕೋಬೇಕು. ಆಮೇಲೆ ಹಸಿರೆಲೆ ಗೊಬ್ಬರ ಮಲ್ಚ್ ಮಾಡಿದ್ಮೇಲೆ ನಾವು ಮೇಯ್ನಾಗಿ ಕಲ್ಚರ್ಸ್ ಜಾಸ್ತಿ ಯೂಸ್ ಮಾಡಬೇಕು. ಕಲ್ಚರ್ಸಲ್ಲಿ ಒಂದು ಚಾರ್ಟ್ ಇದೆ, ಒಂದು ರೊಟೀನ್ ಇದೆ, ಅದು ಯಾವುದಂತ ಹೇಳ್ತೀನಿ. ಫಸ್ಟ್ ಹಸಿರೆಲೆ ಗೊಬ್ಬರ ನಾವು ಇವತ್ತು ಹುರುಳಿ ಹಾಕಿ ಹಾಕಿದ್ದೀವಿ. ಹುರುಳಿನ ಮಲ್ಚ್ ಮಾಡೋದು ಯಾವ ಥರ ಮಾಡಿದ್ದೀವಿ ಅಂತ ಎಲ್ಲ ನೋಡ್ಬೋದು. ಸೊ ಒಂದು ಇಲ್ಲಿ ಮಲ್ಚಿಂಗ್ ಮಾಡ್ಬೋದು, ಇನ್ನೊಂದು ಲೈವ್ ಮಲ್ಚ್ ಮಾಡ್ಬೋದು. ಎರಡು ಆಪ್ಷನ್ ಇದೆ. ಫಸ್ಟ್ ನೋಡ್ಕೊಂಬರೋಣ ಇದು ಯಾವ ಥರ ಹುರುಳಿ ಹಾಕಿ ಯಾವ ಥರ ಮಲ್ಚ್ ಮಾಡಿದ್ದೀವಿ, ಅಡ್ವಾಂಟೇಜಸ್ ಎಲ್ಲ ರಿಸಲ್ಟ್ ಎಲ್ಲ ನೋಡಿ. ನಿಮಗೆ ಫೈನಲಲ್ಲಿ ಯಾವ್ಯಾವ ಕಲ್ಚರ್ ಯೂಸ್ ಮಾಡಬೇಕು ಮತ್ತು ಯಾವ್ಯಾವ ಅಂತರ ಬೆಳೆಯಾಗಿ ಏನು ಸೆಲೆಕ್ಟ್ ಮಾಡ್ಕೋಬೇಕು, ಆಮೇಲೆ ಯಾವ ಯಾವಾಗ ಲೈವ್ ಮಲ್ಚಿಂಗ್ ಮಾಡಬೇಕು, ಯಾವಾಗ ಫುಲ್ ಮಲ್ಚ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್ ನೋಡು, ಈಗ ನಾನು ಏನು ಇಂಟರ್ ಕ್ರಾಪ್ ಆಗಿ ನಾವು ಹಸಿರೆಲೆ ಗೊಬ್ಬರ, ಸೊ ಇದು ಆರ್ಸ್ ಗ್ರಾಮ್ ಹುರುಳಿ ಅಂತ ಹೇಳ್ತೀವಿ. ಸೊ ಇದನ್ನ ನಾವು ಫಸ್ಟು ಒಂದು ಫೋ ಫೈವ್ ಟು ಸಿ ಒಂದು seven six to eight hours ಗೋಣಿಚೀಲದಲ್ಲಿ ನೆನೆಡಬೇಕು. ತುಂಬ ಹಾರ್ಡಿರುತ್ತೆ, ನೆನೆ ಹಿಡಿದಿದ್ರೂ ಪರವಾಗಿಲ್ಲ, ನಡೆಯುತ್ತೆ. ಬಟ್ ಬೇಗ ಜರ್ಮಿನೇಷನ್ ಆಗಬೇಕಂದ್ರೆ ನೆನೆ ಇಡಬೇಕು. ಮತ್ತು ನೆನೆಟ್ಬಿಟ್ಟು ನಾವೆಲ್ಲ ಈ ಕುಂಟ ಹೊಡಿಸ್ಬಿಟ್ಟು ನೋಡಿ, ಆಲ್ರೆಡಿ ಚೆಲ್ಲಿದ್ದೀವಿ ನಾವು. ಸೊ ಇದು ಲೆಗ್ಯುಮಿನಸ್ ಪ್ಲಾಂಟ್ಸ್ ಆಗಿರೋದ್ರಿಂದ ಅಟ್ಮಾಸ್ಫಿಯರಲ್ಲಿರ್ತಕ್ಕಂಥ ನೈಟ್ರೋಜನ್ನ ಫಿಕ್ಸ್ ಮಾಡುತ್ತೆ ಬೆಳೆಗಳಿಗೆ, ತುಂಬ ಅಡ್ವಾಂಟೇಜು. ಸೊ ಯಾವುದೇ ಕೆಮಿಕಲ್ ಯೂರಿಯಾ ಆಗಿರ್ಬೋದು, ಅಮೋನಿಯಂ ಸಲ್ಫೇಟ್ ಆಗಿರ್ಬೋದು, ಸೊ ಅದರ ಅವಶ್ಯಕತೆ ಇರೋಲ್ಲ, ನೈಟ್ರೋಜನ್ ಫರ್ಟಿಲೈಸರ್ಸ್ ಅವಶ್ಯಕತೆ ಇರೋಲ್ಲ. ಸೊ ಈ ಥರ ನಾವು ಎಲ್ಲ ತುಂಬ ಹಾಕ್ಬಿಟ್ಟು ಸೆಂಟ್ರಿಗೆ ಒಂದು ಕಾಲುವೆ ಮಾಡಿ ಈ ಥರ ತೋರಿಸ್ತೀನಿ. ಫುಲ್ ಕಂಪ್ಲೀಟ್ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಆ ಥರ ರೋಟಾವೇಟ್ರ್ ಹಾಕಬೇಕು ಎಲ್ಲ, ಅದು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ನಾವು ಬೀಜನ ಈ ಥರ ನೆನೆಸ್ಬಿಟ್ಟು ಈ ಥರ ಉಗ್ಬೇಕು. ಫಸ್ಟ್ ಸ್ಟೆಪ್ ಇದು. ನೋಡಿ ನೋಡಿ ನಾವು ಹುರುಳಿ ಉಗಿ almost five to six days ಆಯಿತು. ಮಳೆ ಬಂತು ಹುರುಳಿ ಉಗ್ಗಿದ ಮೇಲೆ. ಸೊ ಯಾವ ಥರ ಉಟ್ಕೊಂಡಿದೆ ನೋಡಿ, ನೋಡಿ ಸುತ್ತೂರ ಎಲ್ಲ ಇಟ್ಕೊಂಡಿದೆ. ನೀವು ನೋಡ್ಬೋದು, ಇದೇನು ಕಾಣ್ತಿದೆ ಇಲ್ಲ, ಎಲ್ಲ ಹುರುಳಿ ಇದು.
ಸೊ ನಾವು ಈ ಥರ ಈಗ ಸೆಂಟ್ರಲ್ ಒಂದು ಕಾಲೇ ಹೊಡ್ಸಿದ್ದೀವಿ, ಕೇಸ್ ಮಳೆ ಬಂದಿಲ್ಲ ಅಂದರೆ ನೀರು ಬಿಡೋಣ ಅಂತ. ಆದರೂ ನೀರು ಹಾಯಿಸ್ತಾ ಇದ್ದೀವಿ ಒಂದು ಟೈಮು. ಇದರಿಂದ ನಮಗೆ ಕಳೆನೂ ಕಡಿಮೆ ಆಗುತ್ತೆ ಹುಳಿಯಿಂದ. ಇದೊಂದು ಬಿಗ್ ಅಡ್ವಾಂಟೇಜ್. ಇದು ಹುಳಿ ಬೆಳೀತಾ ಬೆಳೀತಾ ಸೊ ಈ ಸರಿ ನಾವು ತುಂಬ ಸ್ಪ್ರೇ ಮಾಡ್ತಾ ಇದೀವಿ. ಈವನ್ ಹುರುಳಿಗೂ ಚೆನ್ನಾಗಿ ಬೀಳಿ, ಯಾಕಂದರೆ ಹುರುಳಿ ಇದು ಲಾಸ್ಟ್ ಎಂಡು ನೆಕ್ಸ್ಟ್ ಫಿಫ್ಟೀನ್ ಡೇಸಲ್ಲಿ ಇದೆಲ್ಲ ಮಲ್ಚಿಂಗ್ ಮಾಡಬೇಕು ರೋಟೋವೇಟ್ರ್ ಹಾಕಿ. ಸೊ ಅದಕ್ಕೆ ಎಲ್ಲ ಎರಡು ಕಂಬೈನ್ ಮಾಡಿ ಸ್ಪ್ರೇ ಮಾಡ್ತಾ ಇದೀವಿ ಫಿಶ್ ಅಮೈನೋ ಆಸಿಡ್ ಇದು. ಸೊ ಹುರುಳಿ ಇನ್ನೂ ಚೆನ್ನಾಗಿ ಗ್ರೋತ್ ಬರುತ್ತೆ. ಆಲ್ರೆಡಿ ತುಂಬ ಚೆನ್ನಾಗಿ ಗ್ರೋತ್ ಬಂದಿದೆ. ಸೊ ನೋಡಿ, ಹುರುಳಿ ಇರೋದ್ರಿಂದ ಗಿಡ ತುಂಬ ಗ್ರೀನ್ನೆಸ್ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ಹೆಲ್ತಿ ಆಗಿದೆ. ಯಾಕಂದರೆ ಹುರುಳಿ ಅಷ್ಟು ಕೆಲಸ ಮಾಡುತ್ತೆ, ಮಾಯಿಶ್ಚರ್ ಮೇಂಟೈನ್ ಮಾಡುತ್ತೆ, ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ. ಮತ್ತು ಮಲ್ಚ್ ಮಾಡಿದ್ಮೇಲೆ ಅದರಲ್ಲಿ ಒಳ್ಳೆ ಪ್ರೋಟೀನ್ಸು ನ್ಯೂಟ್ರಿಯೆಂಟ್ಸ್ ಎಲ್ಲ ಇರುತ್ತೆ. ನೋಡಿ, ಎಕ್ಸಾಕ್ಟ್ ನಮಗೆ ಫಾರ್ಟಿ ಫೈವ್ ಡೇಸ್ ಆಯಿತು ನಾವು ಹುರುಳಿ ಹಾಕಿ. ಸೊ ಮಲ್ಚ್ ಮಾಡ್ತಾ ಇದೀವಿ ಈಗ. ನಾರ್ಮಲ್ ಸಿಕ್ಸ್ಟಿ ಡೇಸಿಗೆ ಮಾಡ್ತೀವಿ. ಸ್ವಲ್ಪ ಹುರುಳಿ ತುಂಬ ಚೆನ್ನಾಗಿ ಗ್ರೋತ್ ಬಂದಿರೋದ್ರಿಂದ ಅರ್ಲಿ ಮಾಡ್ತಾ ಇದೀವಿ. ಸೊ ಇದು ಹಿಂಗೆ ಸಾಲು ಸಾಲು ಹಾಕ್ಸ್ತಾ ಇದೀವಿ. ಅದಾದಮೇಲೆ ಮತ್ತೆ ಹಿಂಗೆ ಹಾಕ್ಬೇಕು ಅಡ್ಡ. ಅವಾಗ ಇದೆಲ್ಲ ಕ್ಲೀನಾಗಿ ಎಲ್ಲ ಕ್ಲೀನಾಗಿ ಮಲ್ಚ್ ಆಗುತ್ತೆ.
ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಹುರುಳಿದು ಯಾವ ಥರ ಹಾಕಿದ್ವಿ, ಹುರುಳಿಂದ ಯೂಸಸ್ ಏನು, ಆ ಥರ ಹುರುಳಿದ್ರೆ ಹೆಂಗೆ ಗ್ರೋತ್ ಬರುತ್ತೆ. ಸೊ ಇಲ್ಲಿ ನಾವು ಇಂಟರ್ ಕ್ರಾಪ್ ಮಾ ಫಸ್ಟ್ ಇಂಟರ್ ಕ್ರಾಪ್ ಬಗ್ಗೆ ಹೇಳ್ತೀನಿ. ನೀವು ಯಾವುದಾದ್ರೂ ಬೆಳೆ, ಅಡಿಕೆ, ತೆಂಗು, ಬಾಳೆ, ತ ಯಾವುದಾದ್ರೂ ಬೆಳೆನಲ್ಲಿ ಸೆಂಟ್ರಲ್ಲಿ ಹಾಕ್ಬೇಕಂದ್ರೆ ಫಸ್ಟ್ ಪ್ರಿಫರೆನ್ಸ್ ಹುರುಳಿ. ಯಾಕಂದರೆ ಹುರುಳಿ ನೆಲದ ಮೇಲೆ ಹಬ್ಬುತ್ತೆ, ಹೈಟ್ ಬರಲ್ಲ. ಸೊ ಓಡಾಡೋಕ್ಕೆ ಕೆಲವರಿಗೆ ಪ್ರಾಬ್ಲಮ್ ಆಗೋಲ್ಲ, ಕೆಲಸ ಮಾಡೋಕ್ಕೆ ಪ್ರಾಬ್ಲಮ್ ಆಗೋಲ್ಲ. ಒಂದು ಆಮೇಲೆ ಹುರುಳಿ ಹಾಕೋದ್ರಿಂದ ಪೆಸ್ಟ್ ಅಟ್ಯಾಕ್ ತುಂಬ ಕಡಿಮೆ ಆಗುತ್ತೆ. ಪೆಸ್ಟ್ ಬರುತ್ತೆ, ಬಟ್ ಅದು ಹುರುಳಿನ ಎಲೆನ ತಿಂದು ಭಾಳ ಜೀರ್ಣ ಜೀರ್ಣ ಆಗಲ್ಲ. ಸೊ ಹಂಗಾಗಿ ಅವು ಮೊಟ್ಟೆ ಇಡಲ್ಲ. ಸೊ ಇದರಿಂದ ಪೆಸ್ಟ್ ಅಟ್ಯಾಕ್ ತುಂಬ ಕಡಿಮೆ ಆಗುತ್ತೆ. ಆಮೇಲೆ ಎಲ್ಲದಕ್ಕಿಂತ ಹುರುಳಿ ಗೊತ್ತು ನೀವು, ಹಾರ್ಸ್ ಗ್ರಾಮ್ ಅಂತಾರೆ ಇಂಗ್ಲೀಷಲ್ಲಿ. ಅಂದರೆ ಕುದುರೆ ಒಂದು ಆಹಾರ ಅದು. ಕುದುರೆಗೆ ಎಷ್ಟು ಶಕ್ತಿ ಕೊಡುತ್ತಂತ ಅದರಲ್ಲೇ ಗೊತ್ತು. ಸೊ ಅದೇ ಥರ ನಮ್ಮ ಭೂಮಿಗೂ ಒಂದು ಒಳ್ಳೆ ಶಕ್ತಿ, ಪವರ್, ತುಂಬ ಫರ್ಟಿಲಿಟಿ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹುರುಳಿದ ಮೇನ್ ಅಡ್ವಾಂಟೇಜು. ಎರಡನೇದಾಗಿ ನೀವು ಅಲಸಂದೆ ಹಾಕ್ಬೋದು, ಇಂಟರ್ ಕ್ರಾಪಿಗೆ ಅಲಸಂದಿ ಈ ಥರ. ಸೊ ನೀವು ಸೆಣಬು ಡಯಾಂಚುನು ಹಾಕ್ಬೋದು, ಬಟ್ ಅದು ಹೈಟ್ ತುಂಬ ಹೈಟ್ ಬರೋದ್ರಿಂದ ಬೇಗ ಮಲ್ಚ್ ಮಾಡಬೇಕು. ಅದು ಇದೊಂದು ಅಡ್ವಾನ್ ಅಡ್ವಾಂಟೇಜ್ ಇದೆ, ಇಲ್ಲಿ ಡಿಸ್ಅಡ್ವಾಂಟೇಜ್ ಇದೆ. ಕೆಲವ್ರಿಗೆ ಹೈಟ್ ಬರುತ್ತೆ, ಓಡಾಡೋಕ್ಕಾಗಲ್ಲ ಅಂತ ಕಂಪ್ಲೇಂಟ್ ಇರ್ಬೋದು. ಸೊ ಹಂಗಾಗಿ ಇಂಟರ್ ಕ್ರಾಪಾಗಿ ಹುರುಳಿ is best. ಇಲ್ಲಿ ನೀವು ಸ್ಟಾರ್ಟಿಂಗು ಯಾವುದೇ ಪ್ಲಾಂಟೇಷನ್ ಮಾಡಿದ್ಮೇಲೆ ಹುರುಳಿ ಇಮಿಡಿಯೇಟಾಗಿ ಹಾಕಿ ಮಲ್ಚ್ ಮಾಡ್ಬೋದು. ಆಮೇಲೆ ನೀವು ಹುರುಳಿನ ಸೆಕೆಂಡ್ ಟೈಮ್ ಹಾಕಬೇಕು. ಹಾಕಿದ್ಮೇಲೆ ಅಲ್ಲಿ ಮಲ್ಚ್ ಮಾಡಬಾರ್ದು, ಹಂಗೆ ಬಿಟ್ಬಿಡ್ಬೇಕು. ಯಾಕಂದರೆ ಜನವರಿಯಲ್ಲಿ ಹಾಕಕ್ಕೆ ಹೇಳ್ತೀವಿ ಸೆಕೆಂಡ್ ಟೈಮು. ಸೊ ಸನ್ರೈಸ್ ತುಂಬ ಟೆಂಪ್ರೇಚರ್ ಬರೋಷ್ಟೊತ್ತಿಗೆ ಹುರುಳಿ ಎಲ್ಲ ಕವರ್ ಆಗುತ್ತೆ. ಸೊ ಲೈವ್ ಮಲ್ಚಿಂಗ್ ಆಗುತ್ತೆ, ನಿಮ್ಮ ನೆಲದಲ್ಲಿ ಮಾಯಿಶ್ಚರ್ ಮೇಂಟೈನ್ ಆಗುತ್ತೆ. ಇದೊಂದು ಬಿಗ್ ಅಡ್ವಾಂಟೇಜ್ ಸಮ್ಮರಲ್ಲಿ. ಯಾಕಂದರೆ ಪ್ರತಿ ಸರಿ ವಾಟರ್ ಕೊಡೋಕ್ಕಾಗಲ್ಲ. ಆಮೇಲೆ ಡೈರೆಕ್ಟ್ ಸ ಟೆಂಪ್ರೇಚರ್ ಬೀಳೋದ್ರಿಂದ ಸಾಯಿಲು ಬರ್ಡನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಮೇಯ್ನು. ಆಮೇಲೆ ಫೀಲ್ಡ್ ಕ್ರಾಪ್ ಆಗಿ ಮೇಯ್ನಾಗಿ ಡಯಾಂಚ, ಸೆಣಬು ಮತ್ತು ವೆಲ್ವೆಟ್ ಬೀನ್ಸು. ವೆಲ್ವೆಟ್ ಬೀನ್ಸ್ ತುಂಬ ಬಳ್ಳಿ ಹಬ್ಬುತ್ತದು. ಸೊ ವೆಲ್ವೆಟ್ ಬೀನ್ಸ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಕೆಲವರು ಕಂಪ್ಲೇಂಟ್ ಮಾಡ್ತಾರೆ, ತುಂಬ ಬಳ್ಳಿ ಆಗುತ್ತೆ, ಓಡಾಡೋಕ್ಕೆ ಜಾಗ ಇರಲ್ಲ, ಹಾವು ಚೋಳಿರ್ತವೆ, ಸ್ವಲ್ಪ ಕ್ರಿಮಿಕೀಟಗಳು, ವಿಷಜಂತುಗಳು ಇರೋದ್ರಿಂದ ಕೆಲವ್ರಿಗೆ ಇರ್ಸು ಮುರ್ಸಾಗುತ್ತೆ. ಸೊ ಹಂಗಾಗಿ ವೆಲ್ವೆಟ್ ಬೀನ್ಸ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದೊಂದು ಬಿಗ್ ಅಡ್ವಾಂಟೇಜು. ಸೊ ಈ ಥರ ನಾವು ಇಂಟರ್ ಕ್ರಾಪ್ ಮಾಡೋದ್ರಿಂದ ಫ್ರೀಯಾಗಿ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ, ಸಾ ಕಾಯಿ ಸ ಬಯೋಮಾಸ್ ಇಂಪ್ರೂವ್ ಆಗುತ್ತೆ. ಸೊ ನೀವು ಸೆಕೆಂಡ್ ಟೈಮ್ ಹೇಳಿದ್ದೆ ನಿಮಗೆ, ಹುರುಳಿ ಹಾಕಿದ್ಮೇಲೆ ಮಲ್ಚ್ ಮಾಡಬೇಡಿ. ಯಾಕಂದರೆ ಅದು ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದು ಅಲ್ಲೇ ಬರ್ತಾನೆ ಇರುತ್ತೆ. ಸೊ ಮಲ್ಚ್ ಮಾಡದೇ ಇದ್ರೆ ಮಲ್ಚ್ ಮಾಡ್ದಂಗೆ ಇರೋದು ಬೆಟರ್, ಎಸ್ಪೆಷಲಿ ಜನವರಿಯಲ್ಲಿ ಹಾಕೋ ಹುರುಳಿ. ಈ ಕಲ್ಚರ್ ಕಲ್ಚರ್ ಈಗ ನೋಡಿ, ಎಲ್ಲರೂ ಹಸಿರೆಲೆ ಗೊಬ್ಬರ ಕೊಡ್ತಾರೆ. ಯಾವುದೊಂದು ಪಿ ಎಸ್ ಪಿ ಕೊಟ್ಟೆ, ಕೆ ಎಸ್ ಪಿ ಕೊಟ್ಟೆ, ಯಾವುದೊಂದು ಎನ್ ಪಿ ಕೆ ಕೊಟ್ಟೆ, ಬ್ಯಾಕ್ಟೀರಿಯಾ ಕೊಟ್ಟೆ ಅಂತ ಸುಮ್ಮನೆ ಆಗ್ತಾರೆ. ಇದು ರೈಟ್ ವೇ ಅಲ್ಲ. ಫಸ್ಟು ನೀವು ಗುಡ್ ಫಂಗಿ ಯೂಸ್ ಮಾಡಬೇಕು, ವ್ಯಾಮು ಮತ್ತು ಫೆನಿಸಿಲಿಯಮು. ಇದು ತುಂಬ ಇಂಪಾರ್ಟೆಂಟು. ಫಾಸ್ಫರಸ್ಸು, ಪೊಟ್ಯಾಶ್ನೆಲ್ಲ ಕ್ಲೀನಾಗಿ ಅಪ್ಟೇಕ್ ಮಾಡ್ತವೆ. ಸೊ ಗುಡ್ ಫಂಗಿ ಮೇಂಟೈನ್ ಮಾಡಬೇಕು. ಆಮೇಲೆ I M microbes ಅಂದರೆ ಇಂಟೆಲಿಜೆಂಟ್ ಮೈಕ್ರೋಬ್ಸು, ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ fifteen types of microbes include ಮಾಡಿ ಮಾಡಿದ್ದಾರೆ. ಅದು ಇನ್ನೂ ಈ ಸರಿ ಇಂಟ್ರೊಡ್ಯೂ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದನ್ನ ನಾನು ಹೇಳ್ತೀನಿ ನಿಮ್ಗೆ ಯಾವ ಥರ ಅಂತ. ಆಮೇಲೆ ಬಂದುಬಿಟ್ಟು bio fungicide culture, Trichoderma viride, Trichoderma harzianum, Pseudomonas, Bacillus, ಇದು ಒಂದು ಮೇಯ್ನು ತುಂಬ ಇಂಪಾರ್ಟೆಂಟ್ ಇದು. ಆಮೇಲೆ ರೆಗ್ಯುಲರಾಗಿ ನೀವು ವೇಸ್ಟ್ ಡಿಕಂಪೋಸರ್ ಆಗಿರ್ಬೋದು, ಇಲ್ಲ ಯಾವುದೇ ಥರ ಕಮ್ಮಿ ರೇಟಲ್ಲಿ ಸಿಗಿರ್ತಕ್ಕಂಥ ವೇಸ್ಟ್ ಡಿಕಂಪೋಸರ್ನ ರೆಗ್ಯುಲರಾಗಿ ಯೂಸ್, ಈ ಥರ ಒಂದು ರೊಟೇಷನ್ ಮಾಡ್ಕೊಂಡು ಯೂಸ್ ಮಾಡಿದರೆ ವರ್ಷಕ್ಕೆ ಒನ್ ಆರ್ ಟೂ ಡೋಸ್ ಸಾಕು. ಪ್ರತಿ ವರ್ಷ ಕೊಡೋ, ಪ್ರತಿ ತಿಂಗಳು ಕೊಡೋ ಅವಶ್ಯಕತೆ ಇಲ್ಲ. ಈ ಥರ ಮಾಡ್ಕೊಂಡ್ರೆ ನೀವು ಕೊಟ್ಟಿರತಕ್ಕಂಥ ಕೊಟ್ಟಿಗೆ ಗೊಬ್ಬರ ಆಗಲಿ, ಹಸಿರೆಲೆ ಗೊಬ್ಬರ ಆಗಲಿ ಕ್ಲೀನಾಗಿ ಯುಟಿಲೈಸೇಷನ್ ಆಗುತ್ತೆ. ಹಸಿರೆಲೆ ಗೊಬ್ಬರ ಬಂದುಬಿಟ್ಟು ಇನ್ಸ್ಟೆಂಟ್ ರಿಸಲ್ಟ್ ಇಲ್ಲ, ಸ್ಪೀಡ್ ರಿಸಲ್ಟ್ ಇಲ್ಲ, minimum three to six months ಬೇಕು. ಆಮೇಲೆ ಇಯರ್ ಟು ಇಯರ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನೀವು ಒಂದು ಸರಿ ಹಸಿರೆಲೆ ಗೊಬ್ಬರ ಬೆಳೆದಿದ್ದೀರ ಅಂದರೆ up to three to four years work ಆಗುತ್ತೆ, ಬಿಗ್ ಅಡ್ವಾಂಟೇಜು. ಸೊ ಈ ಥರ ನೀವು ಇಂಟರ್ ಕ್ರಾಪ್ ಆಗಿ ಇಲ್ಲ ಮೈನ್ ಫೀಲ್ಡ್ ಆಗಿ ಹಸಿರೆಲೆ ಗೊಬ್ಬರ ಬೆಳೆಯೋದ್ರಿಂದ ತುಂಬ ಅಡ್ವಾಂಟೇಜ್ ಇದೆ. ಆಮೇಲೆ ಚೆಂಡು ಹೂವು ಹಾಕ್ಬೋದು ನೀವು, ಇದು ನಿಮಗೆ ಮೂಲ ಮತ್ತೊಂದು ಇನ್ಕಮ್ ಆಗುತ್ತೆ ನಿಮಗೆ. ಸೀಸನ್ ವೈಸ್ ನೋಡಿಕೊಂಡು ಚೆಂಡು ಹೂವು ಹಾಕ್ಬೋದು, ತುಂಬ ಅಡ್ವಾಂಟೇಜ್ ಇದೆ. ಸೊ ಈ ಥರ ನೀವು ಇಂಟರ್ ಕ್ರಾಪ್ ಮಾಡಿಕೊಂಡು ಬೆಳೆ ಬೆಳೆಯೋದ್ರಿಂದ ತುಂಬ ಲಾಭ ಇದೆ.